ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ ನಮಃ. ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಈ ವಿಡಿಯೋನ ಎಲ್ಲರೂ ಕೂಡ ಪರಿಪೂರ್ಣ ಪರಿ ಕೊನೆ ತನಕ ನೋಡಿ ಅಂತ ಹೇಳ್ತಾ, ಸಹಕರಿಸಿ ಅಂತ ಹೇಳ್ತಾ ನಾನು ಪ್ರಾರ್ಥನಿಸ್ತೇನೆ. ನಾವು ಪುಷ್ಯ ನಕ್ಷತ್ರ, ಈ ಪುಷ್ಯ ನಕ್ಷತ್ರದ ಗುಣ ಸ್ವಭಾವಗಳು ಯಾವ ರೀತಿ ಇರುತ್ತೆ ಮತ್ತು ಈ ಪುಷ್ಯ ನಕ್ಷತ್ರದವರು ಯಾವ ರೀತಿ ಇರ್ತಾರೆ ಎಂಬುದಾಗಿ ನೋಡ್ತಾ ನೋಡೋಣ. ವಿಶೇಷವಾಗಿ ಪುಷ್ಯ ನಕ್ಷತ್ರ ಅಂದರೆ ಅದು ಅತ್ಯಂತ ಉತ್ತಮವಾದ ನಕ್ಷತ್ರ. ಯಾಕಂದರೆ ನಾವು ಯಾವುದೇ ಒಂದು ಮುಹೂರ್ತ ಇರ್ಬೋದು, ಒಂದು ಲಗ್ನ ಇರ್ಬೋದು, ಒಂದು ಮದುವೆ ಇರ್ಬೋದು, ಶುಭ ಕಾರ್ಯಗಳಿಗೆ ಈ ಪುಷ್ಯ ನಕ್ಷತ್ರವನ್ನು ನಾವು ವಿಶೇಷವಾಗಿ ಎಲ್ಲವೂ ಕೂಡ ನಾವು ಉಪಯೋಗಿಸ್ತೇವೆ. ಹಾಗಾಗಿ ಇದೊಂದು ಉತ್ತಮವಾದಂಥ ನಕ್ಷತ್ರ. ಇದರ ಅಧಿಪತಿ ಶನಿಯಾಗಿರುತ್ತಾನೆ. ಹಾಗಾಗಿ ಈ ಪುಷ್ಯ ನಕ್ಷತ್ರದವರು ತುಂಬಾ ಒಂದು ಕಷ್ಟ ಜೀವಿಗಳು ಕೂಡ ಇವರಾಗಿರ್ತಾರೆ. ಇನ್ನೊಬ್ಬರಿಗೆ ಇನ್ನೊಬ್ಬರ ಇವರು ತುಂಬಾ ನಿಯತ್ತಿಂದ ಕೂಡ ಇವರು ದುಡಿತಾ ಇರ್ತಾರೆ. ಇನ್ನೊಬ್ಬರ ಒಂದು ಮೋಸ ಮಾಡುವಂತಹ ಗುಣ ಇರ್ಬೋದು, ಅಥವಾ ಇನ್ನೊಬ್ಬರದ್ದು ಹಣವನ್ನು ಸ್ವೀಕರಿಸಿ ಅವರು ಅವರಿಗೆ ಮೋಸ ಮಾಡಿ ಓಡಿ ಹೋಗುವಂಥದ್ದು ಇರ್ಬೋದು. ಇದೆಲ್ಲ ಕೂಡ ಆ ಬುದ್ಧಿ ಅನ್ನೋದು ಈ ಪುಷ್ಯ ನಕ್ಷತ್ರದವರಿಗೆ ಇರುವುದಿಲ್ಲ. ಇವರು ಅತ್ಯಂತ ನಿಷ್ಠೆಯಿಂದ ಕೂಡ ಇರ್ತಾರೆ, ಮತ್ತೆ ಸೃಜನಶೀಲರಾಗಿರ್ತಾರೆ. ಸ್ವಲ್ಪ ಚರ ಸ್ವಭಾವದವರು, ಒಂದೇ ಕಡೆ ಕೂತ್ಕೊಳ್ಳಿಕ್ಕೆ ಇವರು ಇಷ್ಟಪಡಲ್ಲ. ಎಲ್ಲ ಕಡೆ ಓಡಾಡುವಂಥ ಸ್ವಭಾವ ಕೂಡ ಇವರು ಆಗಿರ್ತಾರೆ. ಮತ್ತೆ ತಂದೆ ತಾಯಿ ಗೌರವ, ಹಿರಿಯರು ಅಂತ ಒಂದು ಒಳ್ಳೆಯ ಒಂದು ಒಂದು ಒಳ್ಳೆಯ ಸ್ವಭಾವವನ್ನು, ಒಳ್ಳೆಯ ಮರ್ಯಾದೆಯನ್ನು ಕೂಡ ಇವರು ಇಟ್ಟಿರ್ತಾರೆ. ಮತ್ತು ಇವರು ಒಳ್ಳೆಯ ಒಂದು ಸಂಸ್ಕಾರ ಕೂಡ ಇವರಿಗೆ ಇರುತ್ತೆ. ಎಲ್ಲದರಲ್ಲೂ ಕೂಡ ಒಂದು ಆಕರ್ಷಿತ ಆಕರ್ಷಕ ವ್ಯಕ್ತಿಗಳು, ಮತ್ತೆ ಒಳ್ಳೆಯ ವಿದ್ವಾಂಸರು, ಒಳ್ಳೆಯ ವಿದ್ಯೆ ಪಾಂಡಿತ್ಯವನ್ನು ಕೂಡ ಇವರು ಹೊಂದಿರುತ್ತಾರೆ. ಒಳ್ಳೆಯ ವಿದ್ಯೆ ನಾಲೆಡ್ಜ್ ಕೂಡ ಇವ್ರ ಹತ್ರ ಇರುತ್ತೆ. ಮತ್ತೆ ಅತ್ಯಂತ ಜನಪ್ರಿಯರು, ತುಂಬಾ ಕೂಡ ಇವರು ಜನಗಳನ್ನು ಇಷ್ಟಪಡ್ತಾರೆ. ತುಂಬಾ ಜನದ ಮಧ್ಯೆ ಹೋಗುವಂತಹದ್ದು, ಜನದ ಜೊತೆ ಸೇರುವಂತಹದ್ದು, ಇದೆಲ್ಲ ಕೂಡ ಇವರು ತುಂಬಾ ಕೂಡ ಇವರು ಆಸಕ್ತಿಯನ್ನು ಹೊಂದಿರುತ್ತಾರೆ. ಹಾಗಾಗಿ ಇವರು ತುಂಬಾ ಎಲ್ಲ ಒಂದು ಯಂತ್ರಗಳನ್ನು ಜಾಸ್ತಿ ಕೂಡ ಇವರು ಉಪಯೋಗಿಸ್ತಾರೆ. ಮತ್ತೆ ಯಂತ್ರ ವಿದ್ಯೆಯನ್ನು ಇವರು ಕಲಿಬಹುದು. ಮತ್ತೆ ಯಂತ್ರಗಳ ಒಂದು ವ್ಯಾಪಾರ ವ್ಯವಹಾರಗಳನ್ನು ಇರ್ಬೋದು, ಅಥವಾ ಯಂತ್ರದ ಉದ್ಯೋಗಗಳನ್ನು ಕೂಡ ಇವರು ಮಾಡಬಹುದು. ಹಾಗಾಗಿ ಇವರ ಒಂದು ಜನನ ಕಾಲದಲ್ಲಿ ಶನಿ ದಶೆ ಕೂಡ ನಡೀತಾ ಇರುತ್ತೆ. ಹಾಗಾಗಿ ಇವರು ಪರಿಶ್ರಮ ಎಷ್ಟು ಒಂದು ಅತ್ಯಂತವಾದ ಪರಿಶ್ರಮದಿಂದ ಕಷ್ಟ ಬೀಳ್ತಾರೋ ಅಷ್ಟು ಉತ್ತಮವಾದಂತ ಇವರಿಗೆ ಫಲಿತ ಇರುತ್ತೆ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.